ಸೋದರ ರಕ್ತಾಕ್ಷ,
ಅಗ್ರಜ.
ಓರಾಸುರ, ಚಂಡಾಸುರ, ಸೇನಾಧಿಪತಿ, ಧರಣಿ ಭಾಗದ ಭೂಮಿ ಬಾಲಕರಂ ಗೆದ್ದು ಧರಣಿ ಭಾಗದ ಭೂಮಿ ಬಾಲಕರ ಗೆದ್ದು
ಮಹಾಪ್ರಭು. ಹಾಗೆ ಹೇಳ್ಬೇಡಿ, ಇದು ಹೇಳ್ಬೇಡಿ.
ವಿಕ ಸಿರಿ ಜಯ ಶ್ರೀಯ ವಿಕ ಸಿರಿ ಸತ್ಯಕೀರ್ತಿಯ ಆ ಆ ಅಟ್ಟಹಾಡಿಸಿ ಮೆರೆಯುವೆ. ಆ, ಆ, ಸ್ವರ್ಗ
ಸ್ವರ್ಗ ಪಾತಾಳ ತಳ.
ಸ್ವರ್ಗ ಸ್ವರ್ಗ ಎಟ್ಟಿ ಮೆರೆಯುವೆ. ಆ, ಆ, ಗಂಧರ್ವದಿಂದ ಈ ಮಹಿಷಾಸುರನ ಸಾಟಿ ಯಾರಿದರ? ಆ, ಆ, ಆ. ಸಹೋದರ ಓರಾಸುರ, ಚಂಡಾಸುರ, ಸೇನಾಧಿಪತಿ, ಪರಮ ಸಂಭ್ರಮದು, ಪರಮ ಸಂಭ್ರಮದು ಈ ರಾಜ್ಯವ ಆಳುವೆ.
ಅಗ್ರಜ.
ಪರಮ ಸಂಭ್ರಮದು, ಪರಮ ಸಂಭ್ರಮದು ಈ ರಾಜ್ಯವ ಆಳುವೆ. ಪರಮ ಸಂಭ್ರಮದು ಅಜನ ಮೆಚ್ಚಿಸಿ ವರವ ಪಡೆಹಿರತ, ಅದನ್ನು ಮೆಚ್ಚಿಸಿ ವರವ ಪಡೆಹಿಯದ ರಾಜಭೂಷಣ ಹೋದ ನನಗೆ, ರಾಜಭೂಷಣ ಹೋದ ನನಗೆ ಈ ವೀರ ಮೈಸನ ಗೆಲ್ಲಬಲ್ಲವರೇ? ಈ ವೀರ ಮೈಸನ ಗೆಲ್ಲಬಲ್ಲವರೇ? ಪರಮ ಸಂಭ್ರಮದು ಈ ರಾಜ್ಯವಾಳುವೆ, ಪರಮ ಸಂಭ್ರಮದು, ಪರಮ ಸಂಭ್ರಮದು, ಪರಮ ಸಂಭ್ರಮದು. ಸೋದರ ರಕ್ತಾಂತ, ಮೋಹರಾಸುರ, ಚಂಡಾಸುರ, ಸೈನಾಧಿಪತಿ, ಈ ತ್ರಿಭುವನ ಭಯಂಕರವಾದ ಈ ಮೂರು ಲೋಕದಲ್ಲೂ ಈ ವೀರ ಮಹಿಷಾಸುರನ ಎದುರಾಗಿ ನಿಂತಿ ಪ್ರತಿಫಲಿಸುವ ವೀರ ಧೀರ ಸೂರರು ಈ ತ್ರಿಭುವನದಲ್ಲಿ ಅವನ್ಯಾವನು ಇರುವನು?
ಅಗ್ರಜ. ಪ್ರಭು. ನಮ್ಮ ಈ ತ್ರಿಭುವನದಲ್ಲಿ
ಅವರು ಯಾರು ಇರುವರು ಅಲ್ಲವೇ ಸೋದರ?
ಅಗ್ರಜ.
ಅಗ್ರಜ.
ಅರರರೆ ಮೆರವೆ ಜಗದೊಳು ಎನಗೆ ಮೀರುವ ಸೂರರು ದಾರುಣಿ ಒಳಗೆ.
ಆ.
ಅರರರೆ ಮೆರವೆ ಜಗದೊಳು ಎನಗೆ ಮೀರುವ ಸೂರರು ದಾರುಣಿ ಒಳಗೆ.
ಚಂಡ ಪ್ರಚಂಡ ಪ್ರತಾಪ ನೆನೆಸಿ.
ಚಂಡ ಪ್ರಚಂಡ ಪ್ರತಾಪ ನಡೆಸಿ ಭೂಮಂಡಲದಲ್ಲಿ ಜಯಿಸುತ್ತಲೇ.
ಇನ್ನೊಂದು ಸತಿ ಹೇಳ್ಕೊ ಹೋಗು, ಎಲ್ಲ ನಿಲ್ಸ್ಬಿಟ್ಟು ಎಲ್ಲ ಹೇಳ್ಕೊಂಡ್ಬಿಡ್ತೀರಲ್ಲ.
2 ಸಲ, 2 ಸಲ.
ಚಂಡ ಪ್ರಚಂಡ ಪ್ರತಾಪ ನೆನೆಸಿ.
ಚಂಡ ಪ್ರಚಂಡ ಪ್ರತಾಪ ನಡೆಸಿ ಭೂಮಂಡಲದಲ್ಲಿ ಜಯಿಸುವೆನು.
ಕಮ್ಮಿ ಆಡೋದು. ಚಂಡ ಪ್ರಚಂಡ ಪ್ರತಾಪ ನೆನೆಸಿ.
ಚಂಡ ಪ್ರಚಂಡ ಚಂಡ ಪ್ರಚಂಡ
ಚಂಡ ಪ್ರಚಂಡ ಪ್ರತಾಪ ನೆನೆಸಿ
ಚಂಡ ಪ್ರಚಂಡ ಪ್ರತಾಪ ನೆನೆಸಿ
ಭೂಮಂಡಲವ ಜಯಿಸುತ್ತಲೇ.
ಭೂಮಂಡಲವ ಜಯಿಸುತ್ತಲೇ, ಸುಸುಸುತ್ತಲೇ ಸುಸುಸುತ್ತಲೇ ಜಯಿಸುತ್ತಲೇ, ಸುಸುಸುತ್ತಲೇ ಜಯಿಸುತ್ತಲೇ ವೆರಿಸುತ್ತ.
ಅರರರ ಬೆರವೇ ಜಗದೊಳು ಎನಗೆ.
ಅರರರ ಮೆರವೇ ಜಗದೊಳು ಎನಗೆ ಮೀರುವ ಸೂರರು ದಾರುಣಿ ಒಳಗೆ, ದಾರುಣಿ ಒಳಗೆ, ದಾರುಣಿ ಒಳಗೆ.
ಅಗ್ರಜ.
ಅಗ್ರಜ.
ಸಹೋದರ.
ಬ್ರಹ್ಮದೇವರ ವರಬಲವು
ಅಗ್ರಜ, ಬ್ರಹ್ಮದೇವರ ವರಬಲವು ನಮಗೆ ವಜ್ರ ಕವಚಂತಿರಬೇಕಾದ
ಇರುವುದಲ್ಲದೆ ತ್ರಿಭುವನ ಭಯಂಕರನಾದ ನಿನ್ನ ಹೆಸರನ್ನು ಕೇಳಿದರೆ
ಇರುವುದಲ್ಲದೆ ತ್ರಿಭುವನ ಭಯಂಕರನಾದ ನಿನ್ನ ಹೆಸರನ್ನು ಕೇಳಿದರೆ ಈ ಮೂರು ಲೋಕವು ಅಲ್ಲೋಲ ಕಲ್ಲೋಲ ಆಗುವುದು.
ಕಲ್ಲೋಲವಾಗುವುದು. ಆದ್ದರಿಂದ
ಆದ್ದರಿಂದ
ಬಿರುಗಾಳಿಗೆ ಸಿಕ್ಕಿದ ತರಗೆಲೆಗಳಂತೆ
ಬಿರುಗಾಳಿಗೆ ಸಿಕ್ಕಿದ ತರಗೆಲೆಗಳಂತೆ ಈ ಬಡ ದೇವತೆಗಳು ತೂರಿಕೊಂಡು ಹೋಗುವರು.
ತೂರಿಕೊಂಡು ಹೋಗುವುದು. ಭಲೆ ಭಲೆ.
ಭಲೆ ಭಲೆ ಸಹೋದರ, ನೀನು ಅಂತ ಪರಾಕ್ರಮಿವೇ. ನಿನ್ನ ಪೀಠದಲ್ಲಿ ಸ್ವೀಕರಿಸು.
ತಾಮ್ರಾಸುರ.
ತಾಮ್ರಾಸುರ, ತಾಮ್ರಾಸುರ ಅಲ್ಲ ಸರ್, ರಂಭ.
ಹಾ.
ರಂಭಾಸುರ.
ತಾಮ್ರಾಸುರ, ನಿನ್ನ ಅಭಿಪ್ರಾಯವೇನು?
ಅವನು ಆಡ್ದ, ಅವನು ಆಡ್ದ.
ತಾಮ್ರಾಸುರ, ಅರಣ್ಯದಲ್ಲಿ ಋಷಿಗಳು ಮಾಡುವ ಯಾಗ ಯಜ್ಞಗಳನ್ನು ಭಂಗವನ್ನು ಪಡಿಸಿಕ್ಕೆ ಆಜ್ಞೆಯನ್ನು ಮಾಡಿ ಬಂದಿರುವೆಯ?
ಪ್ರಭು, ಆ ವಿಚಾರವನ್ನು ಮೊದಲೇ ಮಾಡಿ ಬಂದಿರುವೆನು.
ಭಲೇ ಭಲೇ ತಾಮ್ರಾಸುರ. ಚಂಡಾಸುರ.
ಮಹಾಪ್ರಭು.
ನಿನ್ನ
ಬಿಡಾಲ.
ಬಿಡಾಲ, ನಿನ್ನ ಅಭಿಪ್ರಾಯವೇನು?
ಮೈಸೇಂದ್ರನೇ.
ಮೈಸೇಂದ್ರನೇ.
ಬೇಡುವ ನುಡಿಯ ಅನುನಯದಿಂದ.
ಬೇಡುವ ನುಡಿಯೋ ಅನುನಯದಿಂದಲೇ ಮೈಸೇಂದ್ರನೇ, ಮೈಸೇಂದ್ರನೇ.
ಬೇಡುವ ನುಡಿಯ ಅನುನಯದಿಂದ.
ಬೇಡುವ ನುಡಿಯೋ ಅನುನಯದಿಂದ ಮೈಸೇಂದ್ರನೇ. ಶತ್ರುವಂಶದ ಜನರನ್ನು ಮೆಟ್ಟಿನ ಸೂರೆಗೊಳ್ಳುವೆ. ಶತ್ರುವಂಶದ ಜನರನ್ನು ಮೆಟ್ಟಿನ ಸೂರೆಗೊಳ್ಳುವೆ.
ಎಳೆಬ ಮೆಟ್ಟಿ ಸೂರ್ಯಗೊಳ್ಳುವೆನು.
ಶತ್ರುವಂಶದ ಜನರನ್ನು ಮೆಟ್ಟಿ ಸೂರೆಗೊಳ್ಳುವೆನು.
ಇಂದು ಸಂತಸ ಪೊಂದುವೆ ಜವದಿ.
ನಿಂತು ಸಂತಸ ಹೊಂದುವೆ ಜವದಿ. ಮೈಸೇಂದ್ರನೇ.
ಬೇಡುವ ನುಡಿಯ ಅನುನಯದಿಂದ.
ನುಡಿಯೋ ಅನುನಯದಿಂದ ಮೈಸೇಂದ್ರನೇ, ಮೈಸೇಂದ್ರನೇ, ಮೈಸೇಂದ್ರನೇ. ಮಹಾಪ್ರಭು.
ಆಳ್ವಿಕೆಯಲ್ಲಿ ಎಲ್ಲ ಶತ್ರುವರ್ಗದವರು
ನಿಮ್ಮ ಆಳ್ವಿಕೆಯಲ್ಲಿ ಎಲ್ಲ ಶತ್ರುವರ್ಗದವರನ್ನು ಸೆರೆಪಡೆದು ಧನ ಕನಕ ವಜ್ರಾಭರಣಗಳನ್ನು ಕಾಣಿಕೆಯಾಗಿ ಪಡೆದು ನಮ್ಮ ಭಂಡಾರವನ್ನು ತುಂಬಿಸಿರುವೆನು.
ಧನ ಕನಕ ನಿಮ್ಮ ಹೆಸರನ್ನು ಕೇಳಿದರೆ
ಅದು ಅಲ್ಲದೆ ನಿಮ್ಮ ಹೆಸರನ್ನು ಕೇಳಿದರೆ ತ್ರಿಭುವನವೇ ತಲ್ಲಣಗೊಳ್ಳುವುದು. ಮತ್ತೇನಪ್ಪಣೆ ತಿಳಿಸುವುದು?
ಭಲೆ ಭಲೆ.
ಭಲೇ ಭಲೇ ತಾಮ್ರಾಸುರ, ನೀನು ಅಂತ ಪರಾಕ್ರಮಿವೇ. ನಿನ್ನ ಪೀಠದಲ್ಲಿ ಮನ್ನಿಸು. ಸೈನಾಧಿಪತಿ, ನಿನ್ನ ಅಭಿಪ್ರಾಯವೇನು?
ಅಷ್ಟೇ ಸಾಕೋದು, ಇನ್ನು ಸೈನ್ಯಾಧಿಪತಿ ಬೇಡ.
ಆಯಾ ಇವನು ಇರ್ತಾನಲ್ಲ ಹುಡುಗ.
ಹಾ ಹಾ ಹಾ, ಸರಿ ಸರಿ. ಅಗ್ರಜ, ಮುಂದಿನ ಕಾರ್ಯ.
ಅಗ್ರಜ, ಮುಂದಿನ ಕಾರ್ಯ.
ಮುಂದಿನ ಕಾರ್ಯ.
ನಮ್ಮ ತಂದೆಯನ್ನು ಮೋಸದಿಂದ ಕೊಂದ
ನಮ್ಮ ತಂದೆಯನ್ನು ಮೋಸದಿಂದ ಕೊಂದ ಆ ಪಾಪಿ ಮಹೇಂದ್ರನನ್ನು
ಪಾಪಿ
ಸೊಕ್ಕಡಗಿಸುವುದೇ?
ಅಡಗಿಸಲೇಬೇಕು.
ಅಡಿಸಲೇಬೇಕು.
ಭಲೆ.
ನಿಜ ಸೋದರ, ನಿಜ. ನೀನು ಹೇಳಿದಂತೆ ಆ ದುರುಳ ನೀಚನಾದ ಮಹೇಂದ್ರನನ್ನು ಸಂಹಾರ ಮಾಡಲೇಬೇಕು. ತಾಮ್ರಾಸುರ, ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ಪ್ರಭು. ಅವನು ಒಬ್ಬ ದೂತನನ್ನು ಕಳಿಸಿ ಆತನು ಬಂದ ಮೇಲೆ ಮುಂದಿನ ಕಾರ್ಯವನ್ನು ಕೈಗೊಳ್ಳೋಣ.
ನಿಜ ತಾಮ್ರಾಸುರ, ನಿನ್ನ ಮಾತು.
ನಿಶ್ಚಯ.
ನಿಶ್ಚಯ. ಸೋದರ ರಕ್ತಾಕ್ಷ.
ಯಾರಲ್ಲಿ?
ಅದೇ ದೂತನ ನಡುವೆ ಆಜ್ಞೆಯನ್ನು ಕಳಿಸು.
ಯಾರಲ್ಲಿ ದೂತನನ್ನು ಬರಮಾಡಿ.
ಪ್ರಭು ನನ್ನ ಕರೆಸಿಕೊಂಡು, ಎಲೆ ದೂತನೇ, ನೀನೀಗಲೇ ಅಮರಾವತಿಗೆ ಹೋಗಿ
ಎಲೆ ದೂತನೇ, ನೀನೀಗಲೇ ಅಮರಾವತಿಗೆ ಹೋಗಿ
ಆ ದೇವೇಂದ್ರನಿಗೆ ವಿಚಾರವನ್ನು ತಿಳಿಸಿ ಬಾ.
ಆ ದೇವೇಂದ್ರನ ವಿಚಾರಗಳಿಗೆ ತಿಳಿಸು, ನಮ್ಮ ಮೈಸಂದ್ರ ಪ್ರಭು ನಿನ್ನ ಮೇಲೆ ಯುದ್ಧಕ್ಕೆ ಬರುವೆನೆಂದು ಸಿದ್ಧನಾಗೆಂದು ತಿಳಿಸು.
ತಿಳಿಸು. ಅಪ್ಪಣೆ ಪ್ರಭು ಅಂತ ಅವನು ಹೋದ. ನಾರಾಯಣ ನಾರಾಯಣ.
ಛೇ ನಾರದ! ನಾರಾಯಣ ನಾರಾಯಣ ಎಂಬ
ಹೆಸರನ್ನು ಎತ್ತಿದರೆ
ಹೆಸರನ್ನು ಎತ್ತಿದರೆ ನಿನ್ನ ನಾಲಿಗೆಯನ್ನು ಸೀಳ ಬಿಡುವೆನು, ಎಚ್ಚರ.
ಓ.
ಏ ನಾರದ, ಈಗ ಬಾ.
ಎಲೆ ನಾರದ.
ಶ್ರೀ.
ಆಯ್ತು.
ಏ ಸೋದರ ರಕ್ತಾಕ್ಷ, ಈ ಬಡಜೋಗಿ ನಾರದರು ನಮ್ಮಗಳ ಆರ್ಭಟವನ್ನು ನೋಡಿ ಅದರಿ ಅಲ್ಲಾಡಿ ಬೆದರಿ ಬೆಂಡಾಗಿ ಹೋದನು.
ಅಗ್ರಜ,
ಏ ನಾರದ.
ಓ ದೈತ್ಯೇಂದ್ರ, ದೈತ್ಯೇಂದ್ರ,
ಆ.
ಎಲೆ ನಾರದರೇ, ನೀವು ಎಲ್ಲಾದರೂ ಈ ತ್ರಿಭುವನದಲ್ಲಿ ಈ ವೀರರನ್ನು ಸೂರರನ್ನು ಎಲ್ಲರೂ ಕಂಡಿರುವಿರಾ?
ನೀವು
ಇಲ್ಲ ಕೇಳಿರುವಿರಾ?
ಕೇಳಿರುವಿರಾ?
ಇಲ್ಲ ಅಥವಾ ನೋಡಿರುವಿರಾ?
ಅಥವಾ ಅಯ್ಯೋ, ಎಲ್ಲಾದ್ರೂ ನೋಡಿದ್ರೆ ಅಖಂಡ ಬ್ರಹ್ಮಾಂಡ ವೀರರು ನೀವು.
ನೀನೇ ಹೇಳ ಈ ಮಾತ.
ಹಾ.
ಹೇಳಪ್ಪ. ಏ ನಾರದ.
ಏ ನಾರದ.
ಹೇಳಿ, ಎಲ್ಲಾರು ನಮ್ಮ ಮಹಿಷೇಶ್ವರ ಪ್ರಭು.
ಹಾ. ಈ ತ್ರಿಭುವನದಲ್ಲಿ ನಮ್ಮಂತ ವೀರ ಸೂರರು
ಈ ತ್ರಿಭುವನದಲ್ಲಿ ನಮ್ಮಂತ ವೀರಸೂರರು ಎಲ್ಲಾದರೂ ಕಂಡಿರುವಿರಾ?
ಎಲ್ಲಾದರೂ ಕೇಳಿರುವಿರಾ?
ಕೇಳುವಿರಾ? ನೋಡಿರುವಿರಾ?
ಇಲ್ಲ ಇಲ್ಲ ಅನ್ನತ್ತೆ.
ಹಾ.
ಅಷ್ಟೇ.
ನಾರದರೆ,
ಇವಾಗ ಮೇಷ್ಟ್ರು ಬಂದು ಹೇಳ್ಕೊಟ್ಟಿದ್ರೆ ನಾನು ಹೇಳ್ಸಿ ಹೇಳ್ಸಿ ಹೇಳ್ತೀನಿ ಹಂಗೆ.
ಹಾ. ಹೇಳಲಿ, ನಿಮ್ಮ ವೈಭವವು ಆ ದೇವೇಂದ್ರಗಿಂತ ಮಿಗಿಲಾದದ್ದು ಅಂತ.
ಎಲ್ಲ
ನೋಡಿ ಹಿಂಗೆ. ಎಲ್ಲೋ ನಾರದ, ಏನು ಹೇಳಿದೆ?
ಆ
ದೇವೇಂದ್ರ, ಆ ದೇವೇಂದ್ರನ ಸುದ್ದಿಯನ್ನು ಎತ್ತಿದರೆ ನಿಮ್ಮ ನಾಲ್ಗೆಯನ್ನು ಸೀಳು ಬಿಡುವೆನು, ಎಚ್ಚರ.
ನಾರದರೆ,
ನಾರದರೇ, ದೇವೇಂದ್ರನ ಹೆಸರು ಎತ್ತಿದರೆ ನನ್ನ ಕೋಪ ಅಗ್ನಿ ಜ್ವಾಲೆಯಂತೆ ಉರಿಯುವುದು, ಎಚ್ಚರ.
ಇಂದ್ರನ ಮೇಲೆ ಕೃಷ್ಣನ್. ನಾರದರೆ, ನೀವು ನಮ್ಮ ತಂದೆಯನ್ನು ಬಲ್ಲಿರಾ?
ನಾರದರೆ, ನೀವು ನಮ್ಮ ತಂದೆಯವರ ಬಲ್ಲಿ ಅಂತಾನೆ.
ಹೌದು, ತ್ರಿಪುರ ರಂಭಾಸುರ ಯಾರಿಗೂ ತಿಳಿಯದೆ. ಹಾಗಾದರೆ ಅವರ ಮರಣ.
ಹಾಗಾದರೆ ಅವರ ಮರಣವು ಇಚ್ಛೆ ತಿಳಿದಬೇಕಲ್ಲವೇ?
ಹೌದು, ಕೋಣನ ರೂಪದಲ್ಲಿ ಬಂದು ಹತ ಮಾಡಿಬಿಟ್ರು ಎಲ್ಲ.
ಎಲ್ಲ ಪಾಪಿ ದೇವೇಂದ್ರ.
ದೇವೇಂದ್ರ!
ಸಹಿತ
ಸಹಿಸನು ಕಳಬೇಕನೆ, ಸಹಿಸನು ಕಳಬೇಕನೆ
ಕಳ ಕಳ ಮೂರಾರಿ.
ಕಳಬೇಕಾರೆ ಮೂರಾರಿ ದೂರಾತ್ಮನೆ, ಸಹಿಸನು ಕಳಬೇಕನೆ ದುರ್ನೀತ ನಿರ್ನಾಮ ಮಾಡುವೆ, ದುರ್ನೀಚ ನಿರ್ನಾಮ ಮಾಡುವೆ, ಬಿಡುವನೆ ಹದಮನ ಕುಲದಮ, ಬಿಡುವನೆ ಹದಮನ ಕುಲದಮ, ಸೈಸನು ಕಳನಿಕರೆ ದುರಾತ್ಮ ಕಠೋರಿ ನಿರ್ನೀಚನೆ, ಸೈಸನು ಕಳನಿಕರೆ, ಸೈಸನು ಕಳನಿಕರೆ, ಸೈಸನು ಕಳನಿಕರೆ.
ಸೈ.
ಏ ನಾರದ, ಆ ದುಷ್ಟನಾದ ದೇವೇಂದ್ರನನ್ನು ಹಿಡಿದು ಹಾಗೂ ಅವನ ಅಮರಾವತಿಯನ್ನು ನನ್ನ ಕೈ ಹಸ್ತ ಮಾಡಿಕೊಂಡದೆ ಬಿಡದೆ, ಅವನ ಅಮರಾವತಿಯನ್ನು ನನ್ನ ಕೈ ಹಸ್ತ ಮಾಡಿಕೊಂಡು ಆ ದೇವೇಂದ್ರನನ್ನು ಸಂಹಾರ ಮಾಡಲು
ಮಾಡುವುದೇ ನನ್ನ ಶಪಥ.
ಮಾಡುವುದೇ ನನ್ನ ಶಪಥ.
ಹುಟ್ಟುದೇ ಈ ಕ್ಷಣದೊಳ್,
ಹುಟ್ಟುದೇ ಈ ಕ್ಷಣದೊಳ್, ಹುಟ್ಟುದೇ ಈ ಕ್ಷಣದೊಳ್, ಮೆಟ್ಟಿದುರುಳಗೈವೆ ದುರುಳ ತಲೆಯನ.
ಮೆಟ್ಟಿದೊಳಗೈವೆ ದುರುಳರ ತಲೆಯನ,
ಆ, ಆ,
ದುಷ್ಟರ ಬಡಿದಾಡುತ್ತೇನ.
ದುಷ್ಟರ ಬಡಿದಾಡುತ್ತೇನ, ದುಷ್ಟರ ಬಡಿದಾಡುತ್ತೇನ.
ಭ್ರಷ್ಟ ಇಂದ್ರಾದಿ
ಭ್ರಷ್ಟ ಇಂದ್ರಾದಿ ದೇವತೆಗಳ ಆ, ಆ,
ಪೂಜರೆ, ಆ ಇಂದ್ರನ ಜಯಿಸುವುದು,
ಪೂಜ್ಯರೇ, ಆ ಇಂದ್ರನನ್ನು ಜಯಿಸುವುದು ಅತಿಶಯವಲ್ಲ. ಅವನ ಜೊತೆಗೆ ಅವನ ಅನುಯಾಯಿಗಳು ಹಾಗೂ
ಅವನ ಅನುಯಾಯಿಗಳನ್ನು, ದೇವತೆಗಳನ್ನು,
ಅನುಯಾಯಿಗಳನ್ನು, ದೇವತೆಗಳನ್ನು ಈ ಖಡ್ಗದಿಂದ ತುಂಡರಿಸಿ
ಅಮರಾವತಿ ನಗರವನ್ನು
ಅಮರಾವತಿ ನಗರವನ್ನು ಕೈವಶ ಮಾಡಿಕೊಂಡು ಅಲ್ಲೋಲ ಅಮರಾವತಿಯನ್ನು ಅಲ್ಲೋಲ ಕಲ್ಲೋಲವನ್ನು ಮಾಡಿ ಸುರರಮಣೆಯನ್ನು ನಮ್ಮ ದಾಸಿಯನ್ನಾಗಿ ಮಾಡಿಕೊಳ್ಳುತ್ತೇವೆ.
ಅಲ್ಲೋಲ ಕಲ್ಲೋಲ ಮಾಡಿ ಸುರರಮಣೀಯರನ್ನು ಮಾಡಿಕೊಳ್ಳದೆ ಬಿಡುವುದಿಲ್ಲ.
ಮಾಡಿಕೊಳ್ಳದೆ ಬಿಡುವುದಿಲ್ಲ. ಇದು ನಮ್ಮ ಶಪಥ.
ಭಲೆ, ಅವನು ನಾರದ ಮಾತಾಡ್ತಾನೆ.
ಇವಾಗ ಇವರು
ಸಹೋದರ, ಜಾಗೃತಿಯಾಗಿ.
ಇಲ್ಲ ಇಲ್ಲ, ಇವರು ಆಡಿಸಿ.
ಭಲೆ ಭಲೆ ಸಹೋದರ.
ಬಲೆ ಬಲೆ ಸಹೋದರ.
ಪ್ರಭು.
ಪ್ರಭು.
ಆ.
ಬಲ ಬಲ ಪ್ರತಾಪಶಾಲಿ ನಾನೇ ಜಗದೊಳು, ಬಲ ಬಲ ಪ್ರತಾಪಶಾಲಿ ನಾನೇ ಜಗದೊಳು, ಘೋರ ಅಟ್ಟಹಾಸದಿಂದ ಜಯವ ಗಳಿಸುವೆ, ಘೋರ ಅಟ್ಟಹಾಸದಿಂದ ಜಯವ ಗಳಿಸುವೆ. ಬಲ ಬಲ ಪ್ರತಾಪಶಾಲಿ ನಾನೇ ಜಗದೊಳು, ಘೋರ ಅಟ್ಟಹಾಸದಿಂದ ಜಯವ ಗಳಿಸುವೆ.
ಭ್ರಷ್ಟ ದೇವತೆಗಳ.
ಮೆಟ್ಟಿ ಮೇಲೆ
ಭ್ರಷ್ಟ ದೇವತೆಗಳನ್ನ ಮೆಟ್ಟಿ ನಿಲ್ಲುವೆ. ಭ್ರಷ್ಟ ದೇವತೆಗಳನ್ನ ಮೆಟ್ಟಿ ನಿಲ್ಲುವೆ.
ಕಲಾಘಾತದಿಂದ ಅವರ ಬಡಿದುಕೊಳ್ಳುವೆ.
ಕಲಾಘಾತದಿಂದ ಅವರ ಬಡಿದುಕೊಳ್ಳುವೆ. ಬಲ ಬಲ ಪ್ರತಾಪಶಾಲಿ ನಾನೇ ಜಗದೊಳು, ಘೋರ ಅಟ್ಟಹಾಸದಿ ಜಯವ ಗಳಿಸುವೆ, ಜಯವ ಗಳಿಸುವೆ, ಜಯವ ಗಳಿಸುವೆ.
ಪ್ರಭು, ಆ ನೀಚ ಇಂದ್ರನ ಬಳಿಗೆ
ಪ್ರಭು, ಆ ನೀಚ ಇಂದ್ರನ ಬಳಿಗೆ ದೂತನನ್ನು ಕಳಿಸಿ, ಆತನು ಬಂದ ಮೇಲೆ
ದೂತನನ್ನು ಕಳಿಸಿ, ಆತನು ಬಂದ ಮೇಲೆ ಮುಂದಿನ ದಂಡ ಯಾತ್ರೆಯನ್ನು ಕೈಗೊಳ್ಳೋಣ.
ಮುಂದಿನ ದಂಡಯಾತ್ರೆಯನ್ನು ಕೈಗೊಳ್ಳೋಣ.
ಹಾಗೇ ಆಗಲಿ.
ನಡೆಯಲಿ ಸಹೋದರ. ಇದಾಡಿಸ್ಬಿಡಿ.